ಒಂದು ಮಗು ಆದರೆ ಸಾಕು ನಮಗೆ, ತಾಯಿ ಎದೆ ಹಾಲೆ ಸಾಕು. ಈಗ ಎರಡು ಮಗು ಟ್ವಿನ್ಸ್ ಎಲ್ಲ ಆದಾಗ ಸಾಕಾಗತ್ತ ತಾಯಿ ಎದೆ ಹಾಲು ಅಷ್ಟು?
ಕೆಲವ್ರಿಗೆ ಸಾಕಾಗುತ್ತೆ.
ಆ ಟೈಮಲ್ಲಿ ಏನು ಮಾಡಬೇಕು? ಸಾಕು ಅಲ್ಲ.
ಹೌದು, ಸಾಕಾಗಿಲ್ಲ. See, there will be some times ಅಲ್ಲ, like rare situation maternal deaths.
ಹ್ಞೂ ಹ್ಞೂ
ಅಂದರೆ ತಾಯಿ ಆಫ್ಟರ್ ಗಿವಿಂಗ್ ಬರ್ತ್ ಏನೋ ಕಾಂಪ್ಲಿಕೇಶನ್ ಆಗಿ ಡೆತ್ ಆಗ್ತಾ ಇಲ್ಲ ಅಂತ ಇಲ್ಲ, ಅದು ಕೆಲವು ಸತಿ ಡೆತ್ ಆಗ್ತಾ ಇದೆ ಕೆಲವು ಪೆರಿಫ್ರಿ ಸೆಂಟರ್ಸಲ್ಲಿ.
ಎಸ್, ಹೌದು. ಹ್ಞೂ
So this is one thing. ಕೆಲವು psychiatric mothers, some issues in the mother, they don't want to feed the baby.
ಹ್ಞೂ ಹ್ಞೂ ಹ್ಞೂ
Even after trying a lot, milk ಬರ್ತಾ ಇರಲ್ಲ. In such situations or twin babies, adequate breast milk ಬರ್ತಾ ಇಲ್ಲ ಅಂದರೆ ಫಾರ್ಮುಲಾ ಫೀಡಿಂಗ್ನ ಅಡ್ವೈಸ್ ಮಾಡ್ತೀವಿ.
ಹ್ಞೂ
ಇದು ಕೂಡ ಅವ್ರು ನೀಟಾಗಿ ಫಾರ್ಮುಲಾ ಫೀಡಿಂಗ್ ಮಾಡಬೇಕು.
ಹ್ಞೂ ಹ್ಞೂ
So there are these boxes, I don't take company names, but boxes ಹಿಂದೆ ಇರುತ್ತೆ ಹೇಗೆ ಮಾಡಬೇಕು.
ಹ್ಞೂ S okay
ಅದನ್ನ ನೀಟಾಗಿ ಮಾಡಿಬಿಟ್ಟು ಒಳ್ಳೆಯಲ್ಲಿ ಪಾಪುಗೆ ಹಾಲು ಕುಡಿಸ್ಬೇಕು, not do bottle feeding again.
okay okay okay. ಈಗ ತಾಯಿ ಇದ್ದಾಗ ಹಾಲು ಕುಡಿಸಲ್ಲ, ಓಕೆ. ಕೆಲವೊಂದ್ಸಲ ಹುಟ್ಟಿದ ತಕ್ಷಣ ತಾಯಿ ತೀರೋಗ್ಬಿಡ್ತಾರೆ. ಆಗ ಆ ಅಂಥ ಮಕ್ಕಳಿಗೆ ಹೇಗೆ, ಯಾವ ಥರ ಹಾಲು, ಅದು ಹಸು ಹಾಲೇ ಆಗಬೇಕಾಗತ್ತೆ ಅಥವಾ ಬೇರೆ ಹೇಗೆ?
ಹಾಂ, ಹೌದು. ಇಲ್ಲ, ಈ ಥರ ಸಿಚುವೇಶನ್ಸ್ ಕೂಡ I have faced. ಅದೇ ಫಾರ್ಮುಲಾ ಫೀಡಿಂಗ್ ಹೇಳ್ತೀವಿ. And nowadays we have human milk banks ಅಂತ.
ಹ್ಞೂ ಹ್ಞೂ
ಸೊ ಹಾಸ್ಪಿಟಲ್ಸಲ್ಲಿ like there will be mothers with excessive milk production, ಇಲ್ಲ ಅವ್ರಾಗ ಅವರೇ ಬ್ರೆಸ್ಟ್ ಮಿಲ್ಕ್ನ ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಬ್ರೆಸ್ಟ್ ಮಿಲ್ಕ್ ಬ್ಯಾಂಕಿಗೆ ಕೊಡ್ತಾರೆ.
okay. ಅಂದರೆ ಹಾಂ, ಬ್ಯಾಂಕ್ ಇದೆಯಾ?
ಹಾಂ, there is this human milk ಕೆಲವು ಹಾಸ್ಪಿಟಲ್ಸ್ ಅಲ್ಲಿದೆ.
ಬೆಂಗಳೂರಿನಲ್ಲಿ ಇದೆಯಾ?
Yes, so where there is maternal and child health ಜಾಸ್ತಿ.
ಇದೆ. okay ಓಕೆ.
ಸೊ ಈ ಹ್ಯೂಮನ್ ಮಿಲ್ಕ್ ಬ್ಯಾಂಕ್ಸಲ್ಲಿ ಏನಂದರೆ ಹಾಲನ್ನ ನೀಟಾಗಿ ಪ್ರಿಸರ್ವ್ ಮಾಡಿರ್ತಾರೆ.
ಮಾಡಿರ್ತಾರೆ.
ಸೊ ಅದನ್ನ like we can tell, no, if there are these maternal death babies, ಅವ್ರಿಗೆ ಅಲ್ಲಿಂದ ಅಡ್ವೈಸ್ ಮಾಡ್ಬೋದು ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಅದು.
ಹ್ಞೂ ಓಕೆ ಓಕೆ. ಅದೇ ಎದೆ ಹಾಲನ್ನ ಕೊಂಡುಕೊಳ್ಬೋದು ಅಥವಾ ಬಾಡಿಗೆ ತಗೋಬೋದು.
ಹಾಂ, at something of that sort.
ಸೊ ಈ ಥರ ಲೈಕ್ ಹೌದು. ಇಲ್ಲ, ಈ ಥರ ಮಕ್ಕಳಿಗೆ ಅದು ಅವಶ್ಯಕತೆ. ನೀವು ಹೇಳಿದ್ರೆ 6 ತಿಂಗಳವರೆಗೂ ಕೂಡ ನಾವು ಎದೆ ಹಾಲು ಕುಡಿಸ್ಬೇಕು ಅಂತ ನೀವು ಹೇಳಿದಾಗ, ಕೆಲವೊಂದ್ಸಲ ತಾಯಿ ತೀರೋ ಹೋಗ್ಬಿಟ್ಟಾಗ ಆ ಮಗು ಏನು ಮಾಡ್ಬೇಕಾಗತ್ತೆ ಹೇಳಿ?
ಹೌದು,
ತಾಯಿ ಎದೆ ಹಾಲೇ ಅಮೃತ ಅಂದಮೇಲೆ, ಸೊ ಆ ಥರದ ಒಂದು ಎದೆ ಹಾಲು ಇರುವಂಥ ಒಂದು ಬ್ಯಾಂಕ್ ಏನಿದೆ, ಸೊ ಹಾಲಿನ ಮಿಲ್ಕ್ ಬ್ಯಾಂಕು, ಸೊ ಅಲ್ಲಿ ಅದನ್ನು ತೊಗೊಂಡು ಬಂದರೆ ಅಲ್ಲಿ ಚೆನ್ನಾಗಿ ನೀಟಾಗಿ ಪ್ರಿಸರ್ವ್ ಮಾಡಿರ್ತಾರೆ ಅಂತ ನೀವು ಹೇಳ್ತಿರೋದು.
ಅದು ಒಂದು. ಹೌದು ಹೌದು ಹೌದು, ನೀಟಾಗಿ ಪ್ರಿಸರ್ವ್ ಮಾಡಿರ್ತಾರೆ. ಈವನ್ ಲೈಕ್
ಅಥವಾ ಸಾಕಾಗಲಿಲ್ಲ ಅಂದರೂ ಕೂಡ ನೀವು ಆ ಥರ ಒಂದು ಬ್ಯಾಂಕಿಂದಲೂ ಕೂಡ ತರ್ಬೋದು.
ಮಾಡ್ಬೋದು, ಹೌದು. ಸೊ ಹ್ಯೂಮನ್ ಮಿಲ್ಕ್ ಏನಿದೆ, we can refrigerate it for 4 hours, you can deep freeze it.
okay Okay.
ಅದಾದಮೇಲೆ you have to just ತೆಗ್ದು ರೂಮ್ ಏರಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಮೇಲೆ ಬೇಬಿನ ಫೀಡ್.
ಹ್ಞೂ
ಅದನ್ನ ಬಾಯ್ಲ್ ಎಲ್ಲ ಮಾಡಬಾರ್ದು. You have to feed it after coming to the room temperature, ಆ ಥರ.
Okay okay okay. ಹ್ಞೂ ಹ್ಞೂ ಓಕೆ. ರೂಮ್ ಟೆಂಪ್ರೇಚರ್ಗೆ ಬಂದ ನಂತರ ಹೀಟು, ಸೊ ಡೈರೆಕ್ಟಾಗಿ ಕೂಡಿಸ್ಬೋದು.
ಹೌದು, ಕಾಯಿಸ್ಬೇಡಿ.
ದಯವಿಟ್ಟು ಕಾಯಿಸಬೇಡಿ ಅಂತ ಹೇಳ್ತಾರೆ. ಇದನ್ನು ಹಸು ಹಾಲಲ್ಲ ಅದು ಅಂತ.
It's not, yeah.
But ನೀವು ಪ್ರಿಫರ್ ಮಾಡ್ತೀರಾ ಈ ಥರ ಮಿಲ್ಕ್ ಬ್ಯಾಂಕಿಂದ ಮಿಲ್ಕ್ ತರುವಂಥದ್ದು safe ಅಂತ?
Yes, it's safe, it's safe, yes.
okay. But ಅದೇ ಈ ವಿಷಯದಲ್ಲಿ ಇನ್ನೊಂದು ಪ್ರಶ್ನೆ ಏನಂತಂದರೆ, ಈ ಥರ ಎಷ್ಟೋ ಜನ ಹೆಣ್ಮಕ್ಳು ಈ ಥರ ಬ್ರೆಸ್ಟ್ ಅಂದರೆ ಎದೆ ಹಾಲನ್ನು ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡೋದಕ್ಕೂ ಕೂಡ ಮುಂದೆ ಬಂದರೆ ಒಳ್ಳೇದು ಅಂತ ಹೇಳ್ತೀರಾ? ಅದೇ ಕೆಲವೊಂದು ಸಂದರ್ಭಗಳು ಈ ಥರ ಎಲ್ಲ ನೋಡಿದಾಗ ನಾವು.
ಹೌದು, like it's like ಜಾಸ್ತಿ ಅವೇರ್ನೆಸ್ ಇಲ್ಲ ಇದ್ರ ಬಗ್ಗೆ. Definitely you must be knowing about blood bank. Why do we go and give blood once in a while to this one? ಯಾವ್ದಾದ್ರು ಲೈಫ್ ಸೇವ್ ಆಗಲಿ.
Save.
Same way, I think more awareness is required about this topic, about Donate ಮಾಡಿ, so that there will be some children, babies who don't have the
ಎದೆ ಹಾಲು donate ಮಾಡೋದು. ಇನ್ನೊಂದು ಜೀವಕ್ಕೂ ಕೂಡ ಉಳಿಸ್ದಂಗೆ ಆಗುತ್ತೆ.
ಉಳಿಸ್ದಂಗೆ ಆಗುತ್ತೆ.
ಬ್ಲಡ್ ಕೂಡ ಒಂದು ಜೀವ ಉಳಿಸ್ದಂಗೆ, ಇದು ಕೂಡ ಮಗು ಜೀವ ಉಳಿಸ್ದಂಗೆ.
It's good nutrients, yes.
Yes madam, thank you so much. ಅಷ್ಟೊಂದು ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ಎದೆ ಹಾಲು ನಾನು ಲಾಸ್ಟಲ್ಲಿ ಹೇಳೋದಿಷ್ಟೇ, ಹುಟ್ಟಿದ 6 ತಿಂಗಳವರೆಗೂ ಕೂಡ ಮಗುಗೆ ಎದೆ ಹಾಲು ಕೊಡುವಂಥದ್ದು ಸೊ ಅಭ್ಯಾಸ ಮಾಡ್ಕೊಳ್ಳಿ. ಅದು ಅಮೃತಕ್ಕೆ ಸಮಾನ. ಅದ್ರ ಮುಂದೆ ಯಾವ ಆಹಾರ, ಯಾವ ಫುಡ್ಡು, ಎಂಥ ನ್ಯೂಟ್ರಿಷನ್ ಫುಡ್ಡು ಕೂಡ ಇಲ್ಲ. ಸೊ ಕೊಡಿ. ಹಾಗೆ ಕತ್ತೆ ಹಾಲು ಕೊಡ್ತಿದ್ದೀವಿ ಅಂತ ಕೆಲವರೆಲ್ಲ ಮಾತಾಡ್ತಾರೆ, ಬಟ್ ಕತ್ತೆ ಹಾಲು ಕೊಡಬೇಡಿ, ಎದೆ ಹಾಲು ಸಫಿಷಿಯೆಂಟ್ ಬರುತ್ತೆ. ಅಕಸ್ಮಾತ್ ಎದೆ ಹಾಲು ಕಡಿಮೆ ಆಗಿದೆ ಅನ್ನೋದೇ ಆದಾಗ ಆ ಹೆಣ್ಣು ಮಕ್ಕಳು ಹಾಸ್ಪಿಟ್ಲಿಗೆ ಬಂದರೆ ಆ ಡಾಕ್ಟ್ರು ನಿಮಗೆ ಗೈಡ್ ಮಾಡ್ತಾರೆ. ಸೊ ಯಾವ ಥರ ಫುಡ್ಗಳು ತೆಗೆದುಕೊಳ್ಳೋದು, ನಿಮ್ಮ ಮನಸ್ಥಿತಿನ ಹೇಗೆ ಇಟ್ಕೊಳ್ಳುವಂಥದ್ದು, ಟೆನ್ಷನ್ ಫ್ರೀ ಆಗಿರಿ ಫಸ್ಟು. ಸೊ ಆಮೇಲೆ ನಿಮ್ಮ ದೇಹದಲ್ಲಿ ಅದು ಹಾಲು ತಾನಾಗಿ ತಾನೇ ಉತ್ಪತ್ತಿ ಆಗುತ್ತೆ. ಯಾವುದೇ ಅದು ಕೂಡ ಮೈಂಡ್ ಫ್ರೆಶ್ ಆಗಿ ಇಟ್ಕೊಳ್ಳಿ ಅಂತ ಎನ್ನುವಂಥದ್ದು. ಯಾಕೆಂದರೆ 6 ತಿಂಗಳು ಏನು ಮಗುನ ಸಾಕ್ತಾರಲ್ಲ, ಅದು ಅದ್ಭುತ, ಅದು ಅದ್ಭುತ. ಇಡೀ ಜಗತ್ತನ್ನು ನಿರ್ಮಾಣ ಮಾಡುವಂಥ ಆ ಒಂದು ಸಮಯ ಅದು ಆ್ಯಕ್ಚುಲಿ. ಅದಕ್ಕೆ ಅಂತ ನಿಮಗೆ ಮೆಟರ್ನಿಟಿ ಲೀವ್ ಅಂತ ಕೊಟ್ಟಿರ್ತಾರೆ. ಯಾಕೆ ಹೇಳಿ, ಆ ಒಂದು 6 ತಿಂಗಳಲ್ಲಿ ಪ್ರತಿಯೊಂದನ್ನು ಕೂಡ ಆ ಮಗುಗೆ ರೆಡಿ ಮಾಡಬೇಕಾಗತ್ತೆ. ಸೊ ಅವಾಗಲೇ ಅದು ಹ್ಯಾಂಡಿಕ್ಯಾಪ್ ಆಗಲ್ಲ ಅಥವಾ ಬೇರೆ ಬೇರೆ ಸಮಸ್ಯೆಗಳಿಗೆ ಉಲ್ಬಣ ಆಗಲ್ಲ, ಎಲ್ಲವೂ ಕೂಡ 6 ಮಂತಲ್ಲಿ ಮುಗಿದೋಗುತ್ತೆ. ಎನಿವೇಸ್, ಡಾಕ್ಟರ್ ಅರ್ಪಿತಾ ಜೊತೆ ಮಾತುಕತೆ ಮುಂದುವರಿಯುತ್ತೆ ಮುಂದಿನ ಎಪಿಸೋಡ್ನಲ್ಲಿ. ಇದು United Hospital, care for excellence. ನಾನು ಶ್ರೀ, ರೈಟ್ ನ್ಯೂಸಲ್ಲಿ.
ಇದು wrightnews.